Vijayanagara ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಹೊಸಓಬಳಾಪುರ ಗ್ರಾಮದಲ್ಲಿ ಕನಕದಾಸರ ಜಯಂತ್ಯೋತ್ಸವದ ಪ್ರಯುಕ್ತ ನೂತನ ಕನಕದಾಸರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಸದ್ಗುರು ಶಿವಯೋಗಿ ಅಜ್ಜಯ್ಯ ಹಾಲಸ್ವಾಮಿಗಳು, ಮರಳು ಸಿದ್ದೇಶ್ವರ ಸೇವಾ ಆಶ್ರಮ, ಶ್ರೀ ಹಾಲಸ್ವಾಮಿ ಮಠ ಮುತ್ತಗಿ ಇವರ ಅಮೃತ ಹಸ್ತದಿಂದ ಹಾಗೂ ಹರಪನಹಳ್ಳಿಯ ಜನಪ್ರಿಯ ಶಾಸಕರಾದ ಶ್ರೀಮತಿ ಎಂಪಿ ಲತಾ ಮಲ್ಲಿಕಾರ್ಜುನ ಅವರ ಉಪಸ್ಥಿತಿಯಲ್ಲಿ ಕನಕದಾಸರ ಮೂರ್ತಿಯನ್ನ ಉದ್ಘಾಟಿಸಲಾಯಿತು. ಗ್ರಾಮದ ಯುವಕರು, ಮುಖಂಡರು ಸೇರಿ ಕನಕದಾಸರ ಭಾವಚಿತ್ರ ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿದ್ರು. ಭಕ್ತಾದಿಗಳಿಗೆ ಮಹಾಪ್ರಸಾದವನ್ನ ಉಣಬಡಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಬಣಕಾರ ನಿಂಗಪ್ಪ, ಕುರುಬ ಸಮಾಜದ ಎಲ್ಲಾ ಮುಖಂಡರು, ಯುವಕರು, ಮಹಿಳೆಯರು ಮತ್ತು ಮಕ್ಕಳು ಪಾಲ್ಗೊಂಡಿದ್ರು. ವರದಿ Prabhu K, A B News Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ಹರಿಯ ಸ್ಮರಣೆಯನ್ನು ಕೃಷ್ಣ ಸ್ಮರಣೆ ಮಾಡುವಂತ ತನ್ನ ಕಡೆಗೆ ತಿರ್ಸ್ಕೊಂತ ಇರುವಂತ ಆ ಮಹಾನ್ ಭಕ್ತ ನಮ್ಮ ನಡುವೆ ನಮ್ಮ ಹೃದಯದಲ್ಲಿದ್ದಾನೆ. ಅದರಲ್ಲಿ ಒಂದು ಬಹಳ ಅಲ್ಲ, ಚೂರಾದರೂ ಅವರ ಜ್ಞಾನವನ್ನು ನಾವು ತಗೊಂಡು ನಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ಇವತ್ತೆಲ್ಲರೂ ಇಷ್ಟೊಂದು ಜನ ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಓಬ್ಳಾಪುರದಾಗ.